ಒಂದು ಕಾಲದಲ್ಲಿ ಒಂದು ಹಸಿರಾದ ಕಾಡಿನಲ್ಲಿ ಹಲವಾರು ಪ್ರಾಣಿ ಸ್ನೇಹಿತರಿದ್ದರು. ಅಲ್ಲಿದೆ ಒಂದು ಚತುರವಾದ ಕಾಗೆ ಮತ್ತು ಶಾಂತ ನಿಧಾನವಾಗಿ ನಡೆಯುವ ಆಮೆ. ಒಂದು ದಿನ ಕಾಗೆ ಹೇಳಿತು, "ಆಮೆ, ನಾಳೆ ನಾವು ದೊಡ್ಡ ಸಿಹಿ ಮೆಣಸುಕಾಯಿ ತಿನ್ನೋಣ. ಆದರೆ ಅದಕ್ಕೆ ನಾವು ಉತ್ತಮ ಯೋಜನೆ ಮಾಡಬೇಕು." ಆಮೆ ನಿಶ್ಚಿತವಾಗಿ ಹೇಳಿತು, "ಸರಿಯಾಗಿದೆ, ನಾನು ಸಹ ಸಹಾಯ ಮಾಡುತ್ತೇನೆ." ಮೊದಲು ಕಾಗೆ ಹಾರಿತು ಮತ್ತು ಮೆಣಸುಕಾಯಿ ತಗ್ಗಿಸಲು ಪ್ರಯತ್ನಿಸಿತು. ಆದರೆ ಅದು ಹಾರದೆ ಹೋಯಿತು. ಆಮೆ ಹಸಿವಿನಿಂದ ಬೇಸತ್ತು ಹೋಗಲಿಲ್ಲ. ಶ್ರಮದಿಂದ ಮತ್ತು ಸತ್ಯನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಫಲ ಸಿಗುತ್ತೆ ಎಂದು ಗೊತ್ತಿತ್ತು. ಆಮೆ ಮತ್ತು ಕಾಗೆ ಒಟ್ಟಿಗೆ ಕೆಲಸ ಮಾಡಲು ನಿರ್ಧರಿಸಿದರು. ಆಮೆಯು ಮೆಣಸುಕಾಯಿ ಹಿಡಿದಿತು. ಕಾಗೆ ಸಹಾಯದಿಂದ ಅದನ್ನು ನೆಲಕ್ಕೆ ತಂದುಕೊಟ್ಟಿತು. ಕೊನೆಗೆ ಇಬ್ಬರೂ ಸಿಹಿ ಮೆಣಸುಕಾಯಿಯನ್ನು ತಿನ್ನಲು ಸಾಧ್ಯವಾಯಿತು. ಈ ಕಥೆಯಿಂದ ನಾವು ಕಲಿತದ್ದೇನೆಂದರೆ, ಶ್ರಮ ಮತ್ತು ಸಹಕಾರದಿಂದ ಯಾವುದೇ ಸಮಸ್ಯೆ ಪರಿಹಾರವಾಗುತ್ತದೆ. ಸತ್ಯ ಹಾಗೂ ಪ್ರಾಮಾಣಿಕತೆಯ ಶಕ್ತಿ ಯಾವತ್ತೂ ಜಯಶೀಲ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ.
Hey there.